ಹರಿ ಓಂ. ಈಗ ಲಂಬೋದರ ಅನ್ನೋದ್ರದ್ದು ಪದದ್ದು ವಿವರಣೆ ಎಲ್ಲ ನಾನು ನಿಮಗೆ ತಿಳಿಸ್ಕೊಟ್ಟೆ ಅಲ್ಲ. ಈಗ ಲಂಬೋದರ ಅಂದರೆ ಪ್ರತಿಯೊಂದು ಅಕ್ಷರಕ್ಕೂ ಏನೇನು ಅರ್ಥ ಅನ್ನೋದನ್ನು ಈಗ ತಿಳಿತಾ ಹೋಗೋಣ.
ಲಂ ಅಂದರೆ ಅತಿಯಾಗಿ ಯೋಚನೆ ಮಾಡುವಂಥವನು, ಮತ್ತು ಅನುಭವಕ್ಕಿಂತ ಹೆಚ್ಚಾಗಿ ಯೋಚನೆ ಮಾಡುವಂಥವನು, ಮತ್ತು ಗುರಿ ಆಧಾರಿತ ಹಂಬಲ ಮತ್ತು ಸ್ವಾತಂತ್ರ್ಯ ಯೋಚಿಸುವವನು. ಅಂತಂದರೆ ಏನೇ ಒಂದು ಗುರಿ ಇದ್ದರೆ ಅದನ್ನು ಪರಿಪೂರ್ಣ ಮಾಡೋವರೆಗೂ ಬಿಡಲ್ಲ, ಅದನ್ನು ಹಂಬಲಿಸ್ತಾ ಇರ್ತಾನೆ, ನಾನು ಈ ಗುರಿನ ನಾನು ದಾಟಲೇಬೇಕು ದಾಟಲೇಬೇಕು ಅಂತನ್ಬಿಟ್ಟು ಅಂತ. ಮತ್ತು ಸ್ವತಂತ್ರವಾಗಿ ಯೋಚನೆ ಮಾಡ್ತಾನೆ, ಅಂದರೆ ಫ್ರೀಡಮ್ ರಹಿತವಾಗಿ ಯೋಚನೆ ಮಾಡ್ತಾನೆ. ಮತ್ತು ಏನೇ ಎಷ್ಟೇ ಕಠಿಣ ಕೆಲಸ ಇದ್ದರೂ ಕೂಡ ಅದನ್ನು ಆರೋಗ್ಯಕರವಾಗಿ ಮತ್ತು ಶಕ್ತಿಯುತವಾಗಿ ಎರಡು ಥರನೂ ನಿಭಾಯಿಸೋದಕ್ಕೆ ಲಂ ಅನ್ನೋ ಒಂದು ಪದದ ಅರ್ಥ. ಬೋ ಬೋ ಅಂತಂತಂದರೆ ಇವಾಗ ಲಂಬೋದರದಲ್ಲಿ ನಾವು ಲಂ ಅಂತ ತಗೊಂಡ್ವಿ, ಈಗ ಬೋ ಅಂತ ತಗೊಳ್ಳೋಣ. ಬೋ ಅಂದರೆ ತುಂಬ ಸೂಕ್ಷ್ಮವುಳ್ಳವಂಥವನು ಅಂತ ಅರ್ಥ. ಅಂದರೆ ತುಂಬ ಸೆನ್ಸಿಟಿವಿಟಿ ಅಂತ ಏನು ಹೇಳ್ತೀವಿ, ಸೆನ್ಸಿಟಿವ್ ಅಂತ ಹೇಳ್ತೀವಿ ಅಲ್ಲ, ಆ ಥರದವನು. ಮತ್ತು ಯಾವುದನ್ನ ಒಂದು ಅವಕಾಶ ಸಿಕ್ಕಿದ್ರೆ ಅದನ್ನು ಸೆರೆ ಎಳೆಯುವಂಥವನು. ಲೈಕ್ ಏನಾದರೂ ಒಂದು ನಮಗೆ ಆಪರ್ಚುನಿಟಿ ಅಂತ ಸಿಕ್ಕಿದಾಗ ಅದನ್ನು ಬಿಡದೆ ಗ್ರ್ಯಾಬ್ ಮಾಡ್ತೀವಿ ಅಂತೀವಿ ಅಲ್ಲ, ಆ ಥರ ಬೋ ಅನ್ನೋದ್ರದ್ದು ಅರ್ಥ ಅದು. ಇವಾಗ ಲಮ್ ಅನ್ನೋ ಪದಕ್ಕೆ ಆ ಅಕ್ಷರಕ್ಕೆ ನಾವು ಪದ ಅದ್ರದ್ದು ಅರ್ಥ ತಿಳ್ಕೊಂಡ್ವಿ. ಈಗ ಬೋ ಅನ್ನೋ ಅಕ್ಷರಕ್ಕೆ ಅರ್ಥ ತಿಳ್ಕೊಂಡ್ವಿ. ನೆಕ್ಸ್ಟು ಲಂಬೋ the ಅನ್ನೋ ಅಕ್ಷರಕ್ಕೆ ಅರ್ಥ ತಿಳ್ಕೊಳ್ಳೋಣ.
ಈಗ ದ ಅನ್ನೋ ಅಕ್ಷರಕ್ಕೆ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ದ ಅಂದರೆ ತಳಹದಿ. ತಳಹದಿ ಅಂತಂದರೆ ಬೇಸ್ ಅಂತ ನಾವೇನು ಹೇಳ್ತೀವಿ, ಅದು ತುಂಬ ಚೆನ್ನಾಗಿ ಇಂಥ ವ್ಯಕ್ತಿಗಳು ಯಾರು ಲಂಬೋದರ ಅಂತ ಹೆಸರಿಟ್ಕೊಂಡಿರ್ತಾರೆ, ಅಥವಾ ಗಣೇಶನಿಗೆ ನಾವು ಹೇಳೋ ಅಂಥದ್ದು ಅಂತ ಬಂದಾಗ ಬೇಸು ತುಂಬಾ ಚೆನ್ನಾಗಿರುತ್ತೆ ತಳಹದಿ ಇವ್ರದ್ದು. ಮತ್ತು ತುಂಬ ಪ್ರಾಯೋಗಿಕ ಎಕ್ಸ್ಪಿರಿಮೆಂಟ್ ಜಾಸ್ತಿ ಮಾಡುವಂಥವ್ರಾಗಿರ್ತಾರೆ. ಮತ್ತು ರಾ ಅಂತಂದರೆ ವಿಷಯಗಳನ್ನ ಆಳವಾಗಿ ಅನುಭವಿಸ್ತಾರೆ. ಏನೇ ಒಂದಾದರೂ ಕೂಡ, ಏನೇ ಒಂದು ಇವ್ರಿಗೆ ವಿಷಯ ಅಂತ ಹೇಳಿದಾಗ ಸುಮ್ಮನೆ ಹೌದಾ ಅಂತ ಕೇಳಿಬಿಟ್ಟು ಬಿಟ್ಬಿಡಲ್ಲ, ಇನ್ನರ್ ಡೆಪ್ತ್ ಅಂತ ಏನು ಹೇಳ್ತಾರೆ ಅಲ್ಲಿವರೆಗೂ ಹೋಗಿ ಇವರು ಇದನ್ನು ಸಂಶೋಧನೆ ಮಾಡ್ತಾರೆ. ಲಂಬೋದರ ಅನ್ನೋದ್ರ ಪೂರ್ತಿ ಅರ್ಥ ನಿಮಗೆ ಗೊತ್ತಾಯಿತು ಅಲ್ವಾ? ಈಗ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ, ಒಳ್ಳೆ ಮಾಹಿತಿ ಅನಿಸಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಆದಷ್ಟು ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.